ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಬೆಳಗಿನ ಜಾವ ಇವಾಗ ಸುಮಾರು ಒಂದು ಎಂಟೂವರೆ ಆಗಿದೆ. ಈಗ ಬಂದು ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ವಿಡಿಯೋ ಅಂತ ಹೇಳಿದ್ರೆ, ನಮ್ಮ ಹಾಗಲಗಿಡಕ್ಕೆ ಬಂದು ದಾರನ ಕಟ್ತಾ ಇದ್ದೀವಿ ಟೊಮೊಟೊ ಟೈನಲ್ಲಿ. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನೇ ಕಟ್ಕೊಂಡು ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಇವಾಗ ನಾವು ಅಮ್ಮ ಕಟ್ತಾ ಇದ್ದಾರೆ, ಯಾವ ರೀತಿಯಾಗಿ ಕಟ್ತಾ ಇದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ಥರ ಒಂದು ತೋಟ ಕೆಲಸಗಳು ನಾವು ಮಾಡೋದಕ್ಕೆ ಇನ್ನೊಂದಷ್ಟು ವಿಡಿಯೋ ಮಾಡಬೇಕಂತ ನಮಗೂ ಕೂಡ ಆಸಕ್ತಿ ಇರುತ್ತೆ. ಆದರೆ ನೋಡೋರು ಯಾರು ಕೂಡ ಮಾಡೋದಿಲ್ಲ, ನೀವಾದರೂ ಮಾಡಿ. ಓಕೆ ಬನ್ನಿ, ಇವಾಗ ನಮ್ಮಮ್ಮ ಆಲ್ರೆಡಿ ನಮ್ಮಮ್ಮ ಬಂದು ಆಲ್ರೆಡಿ ಕಟ್ತಾ ಇದ್ದಾರೆ. ಅವ್ರು ಕಟ್ಟೋದು ಹೇಗಿದೆ ಅಂತ ನೋಡ್ಕೊಬರೋಣ. ಈ ಗುಣಿ ಕಟ್ಬಿಟ್ಟಾ?
ಐತೆ.
ಮೊದಲನೇದಾಗಿ ಒಂದು ದಾರನ ಈ ಥರ ಎಳ್ಕೊತೀವಿ. ಅದಾದಮೇಲೆ ಈ ಥರ ಒಂದು ಕಂಬಳಿ ಕಡ್ಡಿನ ಕುಚ್ಚಿರ್ತೀವಿ. ಅಂದರೆ ಮನೆ ಕಟ್ ಮಾಡ್ತಾ ಇದ್ದು ನೋಡಿದ್ರೆ ನೋಡಿದ್ರಲ್ವಾ ಕಂಬಳಿ ಕಡ್ಡಿ, ಆ ಕಂಬಳಿ ಕಡ್ಡಿಗೆ ಈ ಥರ ಒಂದು ಗಂಟು ಹಾಕ್ಕೊತೀವಿ. ಅದಾದಮೇಲೆ ಮೇಲೆ ಒಂದು ಗಂಟು ಹಾಕ್ಕೊತೀವಿ. ಮೌ ಆ ಕಂಬಿಗೆ ಏನು ಕಟ್ಟಿದೆ ನಿನ್ನ ತಲ್ಕಾಯಿ, ಈ ಕಂಬಿ ಕಟ್ಟು ಬಿಚ್ಚದ. ಏ ಇಲ್ಲಿಲ್ಲ, ಏನಕ್ಕೊಂದು ಮೈಲಿ ದೂರ ಕಟ್ತೀಯ? ಮಾಡಿದ್ದು ಮಾಡಿದ್ದೆ ಊಟದಾಗಿಂದ ಕೆಲಸನ. ಆ ಥರ ಒಂದು ಕಡ್ಡಿಗೆ ಫಸ್ಟ್ ಗಂಟು ಹಾಕೊಂತೀವಿ. ಗಿಡಕ್ಕೆ ಕಟ್ಟೋದಿಲ್ಲ, ಗಿಡಕ್ಕೆ ಕಟ್ಟಿದ್ರೆ ಗಿಡ ಬಂದು ವಾಲ್ಕೊಳೋ ಚಾನ್ಸಸ್ ಇರ್ತೈತೆ, ಗಿಡ ಬಂದು ಕಿತ್ಕೊಳೋ ಚಾನ್ಸಸ್ ಇರ್ತೈತೆ. ಅದಕ್ಕೋಸ್ಕರ ಆ ಥರ ಮಾಡ್ತೀವಿ. ಕಡ್ಡಿ ಕಟ್ಕೊಂಡು ಅದಾದಮೇಲೆ ಕಂಬಿ ಕಟ್ತೀವಿ. ಅದಾದಮೇಲೆ ತನ್ನಷ್ಟಕ್ಕೆ ತಾನು ಹೋಗ್ತಾ ಇರುತ್ತೆ. ಮಾಮೂಲಿ ಟ್ಯೂಬ್ ಟೈನಲ್ಲಿ ಕಟ್ಟೋಕ್ಕಾಗೋದಿಲ್ಲ, ಈ ರೀತಿಯಾಗಿ ಟೊಮೊಟೊ ಟೈನಲ್ಲೇ ಕಟ್ಟಬೇಕು. ಟ್ಯೂಬ್ ಟೈನ್ ಬಂದು ತೆಳುವು ಇರ್ತೈತೆ, ಅದಕ್ಕೆ.
ಅದು ಎತ್ತು ಬಿಸಾಕ್ಬಿಟ್ಟು ಬೇರೆ ಅದು ಎತ್ಕೊಂಬವು. ಯಾಕೆ ಅದ್ರಾಗೆ ಎಲ್ಲ ಸಿಕ್ಕಾಗೋಗೈತೆ ಅದು, ಅದ್ರಾಗೇ ಎಳಿತೀಯ. ಒಳ್ಳೆ ನಿಮ್ಮ ಅಜ್ಜಿಗೆ ಗಂಟಿದ್ದಂಗೆ ಅದೇ. ಹಾಂ, ನಿಮ್ಮ ಅಜ್ಜಿ ಗಂಟ ನಿಮ್ಮ ತಾತನ ಗಂಟ. ಹೌದಾ, ನಿಮ್ಮ ಅಜ್ಜಿ ತಾತನ ನೋಡಿದ್ಯಮ್ಮ ನೀನ?
ಹ್ಞೂ ನೋಡಿ
ನೋಡಿಲ್ಲ. ಹ್ಞೂ,
ಎಷ್ಟು ಬರಲ್ಲ.
ಅದಕ್ಕೆ ಹೇಳ್ತಾರದು ಅದು ಎತ್ತು ಬಿಸಾಕ್ಬಿಟ್ಟು ಹೊಸದು ಎತ್ಕ. ಸುಮ್ಮನೆ ಒಂದಕ್ಕೊಂದು ತ್ಯಾಪೆ ಹಾಕ್ಕೊಂಡು ಯಾಕೆ ಗಾಸ್ ಬಿಡ್ತೀಯ ನೀನು? ಊಟಕ್ಕಿಂತ ಮುಂಚೆ ಕಳಿಸ್ಬಿಟ್ಟು ಅವ್ರನ್ನ.
ಹ್ಞೂ
ಹ್ಞೂ, ಇವಾಗ ಬೆಳಗ್ಗೆ ಹಿಡ್ದಿದ್ದು ಕೆಲಸ ಅಂದರೆ ಅಲ್ಲಿಂದ ಕಟ್ಕೊಂಡು ಇಲ್ಲಿ ಗಂಟ ಬಂದಿದ್ದೀವಿ. ಮತ್ತು ಇದು ಕೂಡ ಕಟ್ಟಬೇಕು, ಇಷ್ಟು ಕಟ್ಟಬೇಕು. ಇಷ್ಟು ಕಟ್ಟಿದಾದ್ಮೇಲೆ ಮತ್ತೆ ನೆಕ್ಸ್ಟ್ ಬಂದು ಸಣ್ಣ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದಕ್ಕೆ ಹೋಗ್ಬೇಕು. ಸುಮಾರು ಒಂದು ಎರಡು ದಿನ ಇಡ್ಸುತ್ತೆ ಕೆಲಸ, ಎರಡು ದಿನ ಇಡ್ಸುತ್ತೆ. ಪಟ್ಟಾಗಿಡಿದ್ರೆ ಒಂದಿನಕ್ಕೆಲ್ಲ ಮುಗಿಸ್ತೀವಿ. ಓಕೆ, ಒಂದು ಎರಡು ದಿನ ಮಾಡೋಣ. ನಮ್ಮನ್ನು ಯಾರು ಕೇಳಬೇಕು? ಸದ್ಯಕ್ಕೆ ಬೇರೆ ಕೆಲಸ ಏನೂ ಇಲ್ಲ, ಸದ್ಯಕ್ಕೆ ಉಳ್ದಿರೋದು ಇದೊಂದು ಕೆಲಸ.
ಯಾಕೆ ತಲೆ ಒರೆಯೋದಿಲ್ಲೇನು?
ಇನ್ನೂ ಕಳೆ ಬಂದಿಲ್ಲ ನಾವು ರೇಸಕ್ನೇ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮಟನ್ ಚಿಕನ್ ಎಲ್ಲ ತಿನ್ಕೊಂಡು ಮರಂದು ಆಮೇಲೆ ಒರೆಯೋಣ. ಓ, ಜಾತ್ರೆ ಇನ್ನೂ ಎಷ್ಟು ದಿನ ಐತೆ? ಇನ್ನು ನಾಲ್ಕೈದು ದಿನ ಐತೆ. ಅಷ್ಟೊತ್ತು ಕಳೆ ಎಲ್ಲ ಹೊಡೆದ್ಬಿಟ್ಟು ಒಂದೇ ಸರಿ ತಿನ್ಕೊಂಡು ಕೂತ್ಕೊಂಡು ಮನೆಗೆ ಇದ್ಬಿಡಣ ಬಾ. ಏನೇನು ಮಾಡ್ತೀಯಮ್ಮ ಜಾತ್ರೆಗ?
ಹ್ಞೂ ತಲೆ ಸಾರು, ಮಟನ್ ಸಾರು, ಬಿರಿಯಾನಿ, ಮುದ್ದೆ
ಹಾಂ ಹಾಂ, ಅಷ್ಟೇ ಏರಿಕೆ ಅಬಾಡಿ.
ಮುದ್ದೆ.
ಹ್ಞೂ, ಕೈಮಾ, ಬೋಟಿ, ಕಲೀಜ, ಕಿಡ್ನಿ, ಲಿವರು, ಗುಡ್ದ ಇವೇನು ಇಲ್ವಾ?
ಹ್ಞೂ ನಾವು ನಮ್ಮ ಮನ್ಯಾಗ ಅದೆಲ್ಲ ತಿನ್ನಲ್ಲ.
ಅಬಾಡಿ, ಶಬಾಷ್. ಹ್ಞೂ ಸರಿ ಬಾ, ನಾನು ಕಟ್ಟೋದು ಮಾಡು. ನೀನು ಕಟ್ಟಿದ್ದಾಯ್ತು, ಆಯ್ತು ತಾನೇ ಗುಣೆ?
ಹ್ಞೂ
ಇವಾಗ ನೀನು ಮಾಡು ಬಾ, ನಾನು ಕಟ್ತೀನಿ ಬಾಮ. ನೋಡಿ ಕರೆಕ್ಟಾಗಿ ಇಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡು. ಆಮೇಲೆ ಬೆರಳಿಕ್ ಬಿಡಿ ಆ ಕ್ಯಾಮ್ರಾಗ ಅಡ್ಡ ಕಾಣಿಸ್ತೈತಲ್ಲಿ.
ನನ್ನ ಮಕ್ಕ ಕಾಣಿಸ್ತದೆ.
ಅಯ್ಯ, ನಿನ್ನ ಮಕ ಅಲ್ಲಿ ಕಾಣಿಸೋದು ಕ್ಲೀನಾಗಿ ನೋಡು, ಕಣ್ ಕಣ್ಗಿಬಿಟ್ಟು ನಾವಾಗ ಮಾಡು.
ನನ್ನ ಮಕನೇ ಕಾಣಿಸದ್ಲೇ.
ಅಮ್ಮ ತಾಯಿ, ನಿಂಗೆ ಹಂಗೆ ಕಾಣಿಸೋದು, ಸುಮ್ಮನೆ ಮಾಡಲಿ.
ಹ್ಞೂ ನೀನು ಕಾಣಿಸ್ಬೇಕಲ್ಲ ನಂಗೆ.
ನಿಗಾ ಇಟ್ಟು ನೋಡು, ನಾನೇ ನೀನೇ ಕಾಣಿಸು.
ಹಾಂ ಹಾಂ ಕಾಣಿಸ್ತಾ ಇದ್ದಿ ಇವಾಗ.
ಕಾಣಿಸ್ತಾ ಇದ್ದೀನಾ?
ಹ್ಞೂ
ವೆರಿ ಗುಡ್. ಇವತ್ತು ಶುಕ್ರವಾರ ಅಲ್ಲ?
ಹ್ಞೂ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಥರ ಒಂದು ನಮ್ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗಲಕಾಯಿನ ನಾಟಿ ಮಾಡೋದು ಮತ್ತು ಅಂಬು ಕಟ್ಟೋದು ಕೂಡ ವಿಡಿಯೋ ಮಾಡಿದ್ದೀನಿ. ಅದು ಹೇಗೆ ಚಪರ ಕವರ್ ಆಗುತ್ತೆ ಮತ್ತು ಇಳುವರಿ ಹೇಗೆ ಬಿಡುತ್ತೆ ನಮ್ಮ ಹಾಗಲಕಾಯಿ, ಆ ಪ್ರತಿಯೊಂದು ಕೂಡ ಡೀಟೇಲ್ಸ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರೋ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಆ ಮಾಡೋ ಒಂದು ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends. ಕೊಡು.